ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪೆರು ಕ್ರಾಸ್ ಹಾಗೂ ಭೀಮವರಂ ಸಂಬಂಧಪಟ್ಟ ಕೋಳಿ ಮರಿಗಳಾದ್ರೆ ಸೇಲ್ ಮಾಡ್ತಾ ಇದ್ದ ನೋಡಿ. ಇವ್ರ ಹತ್ರ ಎರಡು ಎರಡು ತಳಿ ಕೋಳಿ ಅದರ ಮಾರಾಟ ಮಾಡ್ತಿದ್ದಾರೆ. ಒಂದು ಬಂದುಬಿಟ್ಟು ಭೀಮವರಂ, ಇನ್ನೊಂದು ಬಂದುಬಿಟ್ಟು ಪೆರು. ನೀವು ಮೊದಲನೇದಾಗಿ ಏನು ನೋಡ್ತಾ ಇದ್ರಲ್ವ, ಇವು ಬಂದುಬಿಟ್ಟು ಬ್ರೀಡರು ಹಾಗೂ ಮದರು, ಸರಿನಾ? ಇವು ಯಾಟ ಯಾಟೆ ಆಗಿರ್ಬೋದು, ಹುಂಜ ಆಗಿರ್ಬೋದು, ಸೇಲ್ಗಿರಲ್ಲ. ಓನ್ಲಿ ಚಿಕ್ಸ್, ಬರೀ ಮರಿ ಮಾತ್ರ ಸೇಲ್ ಮಾಡ್ತಾ ಇದ್ದಾರೆ. ನೀವು ಮೊದಲನೇದಾಗಿ ಏನು ನೋಡ್ತಿದ್ರೆ ಇವೆಲ್ಲ ಬ್ರೀಡರ್ಸ್, ಸರಿನಾ? ಹುಂಜ ಆಗಿರ್ಬೋದು, ಯಾಟೆ ಆಗಿರ್ಬೋದು, ಯಾವಕ್ಕೂ ಸೇಲ್ ಮಾಡ್ತಾ ಇಲ್ಲ. ಈ ಚಿಕ್ಕ ಪುಟ್ಟ ಮರಿಗಳಾದರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಒಟ್ಟು ಐವತ್ತು ಮರಿ ಇದಾವಂತ ನೋಡಿ. ಐವತ್ತು ಮರಿ ಸಹ ಅಣ್ಣವರಿಗೆ ಸೇಲ್ ಮಾಡ್ತಾ ಇದ್ದಾರೆ. ನಿಮಗೆ ಒಂದು ಮರಿ ರೇಟ್ ಬಂದುಬಿಟ್ಟು ಅಣ್ಣವರು ಒಂದು ಸಾವಿರ ಅಂತ ಹೇಳ್ತಾರೆ. ನೀವೇನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಜಾಸ್ತಿ ಮರಿ ತೊಗೊಂಡ್ರೆ ರೇಟ್ ಕಮ್ಮಿ ಮಾಡ್ತಾರಂತೆ, ಸರಿನಾ? ಇವರ ಅಡ್ರೆಸ್ ಬಂದುಬಿಟ್ಟು ರಾಯಚೂರು ಜಿಲ್ಲೆ, ಲಿಂಗಸೂರು ತಾಲೂಕು, ಹನುಮನಗುಡ್ಡ ಗ್ರಾಮ. ಅಣ್ಣವ್ರ ಹೆಸರು ಬಂದುಬಿಟ್ಟು ರಮೇಶ್ ಹೊಸೂರು ಅಂತ ನೋಡಿ. ರಮೇಶ್ ಹೊಸೂರು ಅಂತ. ಇವರ ಮೊಬೈಲ್ ನಂಬರ್ ಡಿಸ್ಪ್ಲೇ ಮೇಲೆ ಕಾಣುತ್ತಲ್ವ, ಈ ನಂಬರಿಗೆ ಕಾಲ್ ಮಾಡಿದರೆ ಅವರು ಫೋಟೋಸು ವೀಡಿಯೋಸ್ ಎಲ್ಲ ಸೆಂಡ್ ಮಾಡ್ತಾರೆ. ಇನ್ನು ಇವರು ಡೆಲಿವರಿ ಏನು ಕೊಡಲ್ವಂತೆ, ನೀವೇ ಹೋಗಿ ಬ್ರೀಡರು ಹಾಗೂ ಮರಿಗಳು ಇಷ್ಟ ಆದರೆ ಬಂದು ತೊಗೊಂಡು ಹೋಗಿ ಅಂತ ಹೇಳ್ತಾರೆ ನೋಡಿ. ಯಾರಾದರೂ ಬೇಕಿದ್ದರೆ ಹೋಗಿ. Thank you.